ನಿನ್ನ ತುಂಬಾ ಹೊತ್ತಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕಷ್ಟೊಂದು ಭಯ? ಯಾಕಿಷ್ಟು ಟೆನ್ಷನ್? ಹೇಳು ಮಧು, ಏನ್ ನಡೀತು? ಏನಾಯ್ತು ಮಧು?
ಸರ್, ಅದು ಅದು
ಹೇಳು ಮಧು, ಏನ್ ನಡೀತು?
ಆ ವಿಕ್ರಮ್ ಇದ್ದಾನಲ್ಲ, ಈ ಫಂಕ್ಷನ್ಗೆ ಬಂದಿದ್ದಾನೆ ಸರ್.
ಮಧು,
ಅವನು ಇದೇ ಮನೇಲಿ ಎಲ್ಲ ಕಡೆ ತಿರುಗ್ತಿದ್ದಾನೆ ಸರ್.
ಏನ್ ಹೇಳ್ತಿದ್ಯಾ ಮಧು?
ಹೌದು ಸರ್, ಅವನು ನಮ್ಮನ್ನ ಸಾಯಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾನೆ. ನಮ್ಮೆಲ್ರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದಾನೆ.